ನಮಸ್ಕಾರ ರೀ ಸಾವ್ಕಾರ ಮಂದಿಗ, ನಾನು ನಿಮ್ಮ ನೆಚ್ಚಿನ ಚಂದ್ರು ಎಮ್ ಎಲ್ ಎ. ಇಲ್ಲಿ ತಾವು ನೋಡ್ತಾ ಇದ್ದೀರಾ ಮುಸಾಫಿರ್ ಖಾನ್ ಮತ್ತು ಹೊಂಡ. ಇಲ್ಲಿ ಒಳಗೆ ಏನೇನದ ಹೆಂಗೆಂಗದ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ.
ನೋಡ್ರಿ, ಇದು ತೆಳಗ ಓಡಾಡಕ್ಕೆ ಜನಗಳಿಗೆ ಏನದ ಕಡಪಕಲ್ ಹಾಕ್ಯಾರ, ಇದಕ್ಕೆ ಕಡಪಕಲ್ ಅಂತಾರೆ. ಮತ್ತು ಗಾರ್ಡನ್ನು ಅಷ್ಟೇ ಹಚ್ಚ ಹಸಿರಾಗಿ ಇಟ್ಕೊಂಡ್ರೆ, ಸೂಪರಾಗಿ ಇಟ್ಕೊಂಡ್ರೆ ಇದು ಒಂದು ಪ್ರವಾಸಿ ತಾಣವಾಗಿ.
ನೀವು ನೋಡ್ತಾ ಇದ್ದೀರಾ ಕಲ್ಯಾಣಿ ಮತ್ತು ಹೊಂಡ ಪುಷ್ಕರಣಿ. ಇದು ನೋಡಿ ಏನು ವಿಶಾಲವಾಗಿದೆ. ಇದರ ಬಗ್ಗೆ ಎಲ್ಲ ನಾನು ನಿಮಗೆ ವಿವರವಾಗಿ ಮುಂದೆ ಹೇಳ್ತೀನಿ, ಬನ್ನಿ ನೋಡೋಣ. ಮಧ್ಯೆ ನೋಡ್ತಾ ಇದ್ದೀರಲ್ಲ, ಇದರ ಹೆಸರು ವಸಂತ ಮಂಟಪ. ಇದರ ಸುತ್ತಳತೆ ಬಂದು ಮೂವತ್ತೆರಡು ಸ್ಕ್ವೇರ್ ಫೀಟು. ಮತ್ತು ಈ ಗೋಪುರ ಅರಬ್ಬಿ ಸ್ಟೈಲಲ್ಲಿ ಮಾಡಿರ್ತಾರೆ. ಮತ್ತು ತೆಳಗಿನ ಮಂಟಪ ಏನದಲ್ಲ ವಸಂತ ಮಂಟಪ, ಅದು ಹಿಂದೂಸ್ತಾನಿ ಶೈಲಿಯಲ್ಲಿ ಮಾಡಿರ್ತಾರೆ, ಇಂಡಿಯನ್ ಸ್ಟೈಲಲ್ಲಿ ನೋಡ್ಬೋದು. ನೋಡಿ ಏನು ಸುಂದರವಾಗಿ ಮಂಟಪ ಕಲ್ಲಿನಿಂದ ಮಾಡಿರ್ತಾರೆ. ಇದು ಮಂಟಪ ನೋಡ್ಬೋದು ಏನು ಸುಂದರವಾಗಿ ಕೆತ್ತ. ಇವೇನು ಮೆಟ್ಲ ಏನು ಸಿಡಿ ಅಂತಾರಲ್ಲ, ಇವು ಐವತ್ನಾಲ್ಕು ಸಿಡಿಗಳು. ಮತ್ತು ಇದರ ಆಳ ಮೂವತ್ತಡಿ, ಮತ್ತು ಉದ್ದ ಏನದಲ್ಲ ಎರಡು ನೂರ ಐವತ್ತು ಅಡಿ ಉದ್ದ, ಅಗಲ ಎರಡು ನೂರ ನಲವತ್ತು ಅಡಿ ಅಗಲ. ಇದರ ಒಟ್ಟು ವಿಸ್ತೀರ್ಣ. ಮತ್ತು ಆ ಕಡೆ ಎದುರುಗಡೆ ಏನು ಸಿಡಿಗಳು ಕಾಣಿಸ್ತಲ್ಲ ಮೂರು ಸೈಡು, ಆ ಸಿಡಿಗಳು ಮತ್ತು ಮೆಟ್ಲುಗಳು ಏನಂತಾರಲ್ಲ, ಆ ಮೆಟ್ಲುಗಳು ನಲವತ್ತ್ನಾಲ್ಕು ತಲಾ ಒಂದೊಂದು ಸೈಡಿಗೆ ನಲವತ್ತ್ನಾಲ್ಕು ಮೆಟ್ಲುಗಳು ನೀವು ನೋಡ್ತಾ ಇದ್ದೀರ. ಏನು ಸುಂದರವಾಗಿ ಅದ್ಭುತವಾಗಿ ನಿರ್ಮಾಣ ಮಾಡಿದರೆ ಗೋಪುರ ನೋಡ್ಬೋದು. ನೀರನ್ನ ಹಾಗೆ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಯಾವತ್ತೂ ನೀರಿಲ್ಲಿ ಇದ್ದೇ ಇರ್ತದೆ ಈ ಪುಷ್ಕರಣಿಯಲ್ಲಿ. ಮತ್ತು ಈ ಪುಷ್ಕರಣಿ ಅಂತಾರೆ ಇದಕ್ಕೆ, ಮತ್ತು ಹೊಂಡ ಅಂತಾರೆ, ಮತ್ತು ಕಲ್ಯಾಣಿನೂ ಅಂತಾರೆ. ಈ ಲೋಕದ ಭಾಷೆಯಲ್ಲಿ ಹೊಂಡ ಅಂತ ಕರೀತಾರೆ. ನೋಡ್ಬೋದು, ನೋಡಿ ಮಂಟಪ ಯಾವ ಥರ ಸುಂದರವಾಗಿ ಹಾಕಿದ್ದಾರೆ.
ಈ ಪುಷ್ಕರಣಿ ಮೊಟ್ಟ ಮೊದಲ ಬಾರಿಗೆ ನಿರ್ಮಾಣಗೊಂಡಿದ್ದು ಹದಿನಾರನೇ ಶತಮಾನದಲ್ಲಿ. ಇದು ಯಾರು ನಿರ್ಮಾಣ ಮಾಡಿದ್ರಪ್ಪ ಅಂತಂದ್ರೆ ಕೆಂಗಲ್ಲ ಹನುಮಂತ ನಾಯಕ್ ಅನ್ನೋರು ನಿರ್ಮಾಣ ಮಾಡಿರ್ತಾರೆ. ಇದು ಯಾರ ಆಧೀನದಲ್ಲಿ ನಿರ್ಮಾಣ ಮಾಡಿದಾರೆ ಅಂತಂದ್ರೆ ವಿಜಯನಗರ ಅರಸರ ಕಾಲದಲ್ಲಿ ಅವರ ಸಾಮ್ರಾಜ್ಯದಲ್ಲಿದ್ದಾಗ ಈ ಒಂದು ಪ್ರದೇಶ ನಿರ್ಮಾಣ ಮಾಡಿರ್ತಾರೆ ಈ ಪುಷ್ಕರಣಿ. ಮತ್ತು ಹಾಗೆ ಸ್ವಲ್ಪ ದೂರದಲ್ಲಿ ಹೋದರೆ ಅಲ್ಲೊಂದು ರಾಮನ ದೇವಸ್ಥಾನ ನಿರ್ಮಾಣ ಮಾಡ್ರಂತ. ಆದರೆ ಇದನ್ನ ನಿರ್ಮಾಣ ಮಾಡಿದ ಹದಿನಾರನೇ ಶತಮಾನದಲ್ಲಿ ಕೆಂಗಲ್ಲ ಹನುಮಂತ ನಾಯಕ ಅನ್ನೋರು.
ಇಲ್ಲಿ ನೀವೇನು ಗೋಪುರಗಳನ್ನ ನೋಡ್ತಾ ಇದ್ದೀರಾ, ಈ ಗೋಪುರಗಳು ಸುತ್ತ ಎಲ್ಲ ಗೋಪುರಗಳು ಕಾಣ್ತಾ ಇದಾವಲ್ಲ, ಈ ಗೋಪುರಗಳು ಹದಿನೇಳನೇ ಶತಮಾನದಲ್ಲಿ ಬಿಜಾಪುರ ಸುಲ್ತಾನರ ಕಾಲದಲ್ಲಿ ಇದು ಬಿಜಾಪುರ ಸುಲ್ತಾನರು ವಶಪಡಿಸಿಕೊಂಡಾಗ ಈ ಜಾಗದಲ್ಲಿ ಈ ಗೋಪುರಗಳನ್ನು ನಿರ್ಮಾಣ ಮಾಡಿರ್ತಾರೆ. ಇದಕ್ಕೆ ಹೆಸರು ಮುಸಾಫಿರ್ ಅಂತ ಹೆಸರು ಬರ್ಲಿಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಇದು ಕಾಣ್ತಾ ಇದಲ್ಲ, ಇದನ್ನ ನಿರ್ಮಾಣ ಮಾಡಿದವರು ರಣದುಲ್ ಖಾನ್ ಅಂತೇಳಿ ನಿರ್ಮಾಣ ಮಾಡಿರ್ತಾರೆ. ಯಾಕಪ್ಪ ಅಂತಂದ್ರೆ ಇಲ್ಲಿ ಅವರು ಅವಾಗ ಅವಾಗ ಇಲ್ಲಿ ಭೇಟಿ ಕೊಡ್ತಾ ಇದ್ರು ಈ ಏರಿಯಾಕ್ಕೆ. ಅದ್ರ ಸಲುವಾಗಿ ಅವರಿಗೆ ಇಲ್ಲಿ ವಾಸ್ತವ್ಯ ಹೂಡುವ ಸಲುವಾಗಿ ಇದನ್ನ ಕಟ್ಟಿ ಇದರ ಹೆಸರು ಮುಸಾಫಿರ್ ಖಾನ್ ರಣದುಲ್ ಖಾನ್ ಅಂತೇಳಿ ಹೆಸರು ಇಟ್ಟಿರ್ತಾರೆ. ಇದರ ಹೆಸರೇ ಮುಸಾಫಿರ್ ಖಾನ್. ನೀವು ನೋಡ್ಬೋದು ಒಳಗಡೆ ಯಾವ ಥರ ಇದೆ. ಇದು ಇಲ್ಲಿ ಬಂದು ಅವರ ಸೈನಿಕರಲ್ಲಿ ಮತ್ತು ರಾಜ್ಯರ ಸೈನಿಕರಲ್ಲಿ ಮತ್ತು ಸಹಚರರಲ್ಲಿ ಬಂದು ಇಲ್ಲಿ ತಂಗು ಸಲುವಾಗಿ ಇದನ್ನು ನಿರ್ಮಾಣ ಮಾಡಿಕೊಂಡಿರ್ತಾರೆ. ಇದರ ಹೆಸರೇ ಮುಸಾಫಿರ್ ಖಾನ್. ನೀವು ನೋಡ್ತಾ ಇದ್ದೀರಲ್ಲ, ಏನು ಒಳ್ಳೆ ಹಚ್ಚ ಹಸಿರಾಗಿ ಗಾರ್ಡನು ಎಷ್ಟು ಸ್ವಚ್ಛವಾಗಿ ಮತ್ತು ಹಚ್ಚ ಹಸಿರಾಗಿ ಜನರನ್ನು ಆಕರ್ಷಿಸ್ತಾ ಇದೆ. ನೋಡ್ಬೋದು ಯಾವ ಥರ ಇದೆ ಅಂತ. ನೋಡಿ ಎಷ್ಟು ಸುಂದರವಾಗಿ ನಿರ್ಮಾಣವಾಗಿದೆ. ಕಮಲದ ಹೂವಿನಲ್ಲಿ ಕಂಬವೊಂದು ಅರಳಿದೆ. ತಾವು ನೋಡ್ತಾ ಇದ್ದೀರಾ, ಎದುರುಗಡೆ ಕಮಲದ ಹೂವಿನಲ್ಲಿ ಕಂಬವೊಂದು, ಕಲ್ಲಿನ ಕಂಬವೊಂದು ಅರಳಿದೆ. ಏನು ಅಚ್ಚುಕಟ್ಟಾಗಿ ಸುಂದರವಾಗಿ ನಿರ್ಮಾಣವಾಗಿರುವ ಈ ಮುಸಾಫಿರ್ ಖಾನ್ ನೋಡ್ತಾ ಇದ್ದೀರಾ, ಏನು ಸೂಪರ್ ಆಗಿ ನೀವು ನೋಡ್ತಾ ಇದ್ದೀರಾ. ಬೃಹದಾಕಾರದ ಕಲ್ಯಾಣಿ ನೋಡ್ಬೋದು. ಕಲ್ಯಾಣಿಯಲ್ಲಿ ಗೋಪುರ ನೋಡ್ತಾ ಇದ್ದೀರಾ. ಇಲ್ಲಿ ಹಲವಾರು ಹೀರೋಗಳು ಮತ್ತು ಕಲಾವಿದರು, ಚಿತ್ರನಟರು ಬಂದು ಇಲ್ಲಿ ತಮ್ಮ ವಿಡಿಯೋ ಶೂಟಿಂಗ್ ಮಾಡಿರ್ತಾರೆ. ನೋಡ್ಬೋದು, ಪುನೀತ್ ರಾಜ್ಕುಮಾರ ಮತ್ತು ಯಶ್ ಎಲ್ಲ ಇಲ್ಲಿ ಬಂದು ಶೂಟಿಂಗ್ ಮಾಡಿರ್ತಾರೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ರಿ. ಇದೊಂದು ಮಂಟಪ.
ಹಲೋ, ಹಾಯ್, ನಮಸ್ಕಾರ, ಶರಣು ಶರಣಾರ್ಥಿ.
ಶರಣ ಸರ್.
ನಾನು ಚಂದ್ರು ಎಮ್ ಎಲ್ ಎ. ಇಲ್ಲೊಬ್ಬರು ಸ್ಥಳೀಯರಿದ್ದಾರೆ, ಅವ್ರಿಗೆ ಭೇಟಿ ಆಗ್ತೀನಿ. ಈ ಕಲ್ಯಾಣಿ ಬಗ್ಗೆ ಮತ್ತು ಈ ಏರಿಯಾ ಬಗ್ಗೆ ಅವರು ಒಂದು ನಾಲ್ಕು ಮಾತು ಹೇಳ್ತಾರೆ. ಅವ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ, ನೋಡೋಣ ಅವ್ರೇನು ಹೇಳ್ತಾರ ಅಂತ. ಇದಕ್ಕೆ ಏನು ಹೇಳ್ತಾರ ಅಂತ ನಿಮ್ಗೆ ಏನಾರ?
ದಾವಣಗೆರೆ ಡಿಸ್ಟಿಕ್ ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಒಂದು ಗ್ರಾಮದಲ್ಲಿ ಐತೆ, ಪುಷ್ಕರಣಿ ಅಂತಾರೆ.
ಹ್ಞೂ
ನಾವು ಸ್ಥಳೀಯರು ಆಡ ಆಡು ಭಾಷೆಗೆ ಹೊಂಡ ಅಂತ ಕ- ಕರಿತೀವಿ, ಇಲ್ಲಾಂದರೆ ಕೊಳವೆ ಅಂತಲೂ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಇದನ್ನು ಹದಿನಾರನೇ ಶತಮಾನದಾಗೆ ಕೆಂಗ ಹನುಮಂತಪ್ಪ ಅವರು ನಿರ್ಮಿಸಿದರು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿನೂ ನೋಡೋಕ್ಕೊಂಥರ ಮೈಯೆಲ್ಲ ಚೆನ್ನಾಗಿದೆ. ಒಂಥರ ಬೇಜಾರಾದಾಗ ಬಂದು ಕೂತ್ಕೊಂಡು ಹಲವಾರು ಜನ ಬಂದು ಹೋಗ್ತಿರ್ತಾರೆ, ಓಡಾಡ್ತಿದ್ದಾರೆ.
ಹ್ಞೂ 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 ನೀವು ನೀವೇನು ಮಾಡ್ತೀರಿ ಕೆಲಸ?
ಚೆನ್ನಾಗಿದೆ ನೋಡೋಕೆ. ನಾವು ಇಲ್ಲೇ ಹಿಂಗೆ ಅಡಿಕೆ ಕೆಲಸ ಅದು ಇದು ಮಾಡ್ಕೊಂತಿರ್ತೀವಿ.
ಹ್ಞೂ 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 ಹ್ಞೂ
ಈಗ ಒಂದು ಸ್ವಲ್ಪ ಮನಸ್ಥಿತಿ ಬೇಜಾರಾದಂಗೆ ಆಯಿತು, ಬಂದು ಒಂದು ಹೆಜ್ಜೆ ಕೂತ್ಕೊಂಡು ಮೀನು ಹತ್ರ ಇದ್ದು ಒಂದು ಸ್ವಲ್ಪ ಮನಸ್ಸು ಸಮಾಧಾನ ಹಂಗೆ ಬಂದು ಇನ್ನೊಂದು ಸ್ವಲ್ಪ ಹೊತ್ತಿದ್ದು ನೆಮ್ಮದಿ ಆದಾಗ.
ಹ್ಞೂ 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 ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ. ಹ್ಞೂ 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 ಇಲ್ಲಿ ಫಿಲಮ್ ಶೂಟಿಂಗ್ ಅದು ಮಾಡ್ತಾರಂತಲ್ರಿ, ಇಲ್ಲೆಲ್ಲ ಭಾಳ ನಡೀತಾವಂತಲ್ಲ?
ಹೌದು ಸರ್, ನಡೀತವೆ.
ಹ್ಞೂ
ಪ್ರೀ ವೆಡ್ಡಿಂಗು, ಮದುವೆ ಮದುವೆ ಶೂಟಿಂಗು ನಡೀತವೆ.
ಹ್ಞೂ
ಆಮೇಲೆ ಫಿಲಮ್ ಶೂಟಿಂಗು, ದೊಡ್ಡ ಮನೆ ಹುಡುಗ ಪುನೀತ್ ರಾಜಕುಮಾರ್ ಬಂದು ಇಲ್ಲಿ ಶೂಟಿಂಗ್ ನಡೆಯುತ್ತೆ. ಅದೇ ಕೊಳವೆಯಿಂದ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಬಂದು ಈ ಮೀನುಗಳು ತುಂಬಾನೇ ಇದಾವೆ ಇಲ್ಲಿ ಹೊಂಡದಾಗೆ.
ಹ್ಞೂ ಹಾಂ ಹಾಂ ಹಾಂ
ಈ ಮೀನುಗಳು ತುಂಬಾನೇ ಇದಾವೆ.
ಹ್ಞೂ
ಅವರು ಇಳಿಯೋಕೆ ಭಯ ಪ- ಭಯ ಪಡ್ತಿದ್ರು.
ಹ್ಞೂ
ಆ ಮೀನುಗಳನ್ನೆಲ್ಲ ಇಲ್ಲಿ ತರಿಸಿ ಅವರಲ್ಲಿ ಸ್ನಾನ ಅಲ್ಲಿಂದ ಮುಣಿಕೆಂದು ಎದ್ದೋಗಿ ಅಲ್ಲಿ ಇನ್ನೊಂದು ಇದು ಕಾಣಿಸ್ತಿದೆಯಲ್ಲ, ಆ ಕಡೆ ಸೈಡು ಒಂದು ಬಟ್ಟೆ ಇವರು ಬಂದು ಅದನ್ನ ಹಾಕೊಂಡು ಶೂಟಿಂಗ್ ಮಾಡ್ಕೊಂಡು ಹೋಯ್ತು.
ಹ್ಞೂ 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 ಹ್ಞೂ
ಇಲ್ಲಿ ಪ್ರೀ ವೆಡ್ಡಿಂಗು ಅವೆಲ್ಲ ಚೆನ್ನಾಗಿ ನಡೀತವೆ, ಬರ್ತಿರ್ತಾರೆ ಹಲವಾರು ಜನ.
ಹ್ಞೂ ಹ್ಞೂ
ಕರ್ನಾಟಕ ಡೆ- ಇದ್ರಾಗೆ ರಾಜ್ಯದಾಗೆ ಎಲ್ಲರೂ ಬರ್ತಾರೆ, ತುಂಬಾನೇ ನಡೀತವೆ.
ಹ್ಞೂ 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 ವಿಶಾಲವಾದ ಜಾಗ, ಆಗಿನ ಕಾಲದಾಗ ಕಟ್ಟಿರ್ತಾರೆ. ಇದು ದೊಡ್ಡ ಕಲ್ಯಾಣಿ. ಇಲ್ಲಿ ನೋಡಿದೆ ನಾನು, ನೋಡ್ಬೇಕಾದ್ರೆ ಡೇಟು ಅದು ಏನು ಏನಿಲ್ಲ. ಅದರ ನೋಡ್ಬೋದು, ನಾಲ್ಕು ಕಡೆ ನಾಲ್ಕು ಗುಮ್ಮಟಗಳು, ಗೋಪುರಗಳು ಅಲ್ಲಿ ಕಾಣಿಸ್ತಲ್ಲ. ಇದು ಕಲ್ಯಾಣಿ ಮಧ್ಯೆ ಗೋಪುರ, ಮತ್ತು ಇಲ್ಲೊಂದು ಗೋಪುರ. ಇದು ಅದು ಪ್ರಾರ್ಥನಾ ಮಂದಿರ, ಅದು ಕಾಣಿಸ್ತಲ್ಲ, ಅದು ಪ್ರಾರ್ಥನಾ ಮಂದಿರ. ಮತ್ತು ಇದು ಒಂದು ನೋಡ್ಬೋದು, ವಿಶಾಲವಾದ ಜಾಗ.
ಈ ಗೋಪುರ ಏನು ನೋಡ್ತಾ ಇದ್ರಲ್ಲ ನೀವು, ಈ ಗೋಪುರ ಕಲ್ಲಿನ ಕಂಬಗಳಿಂದನೇ ನಿರ್ಮಾಣ ಮಾಡಿರ್ತಾರೆ. ಮತ್ತು ಮ್ಯಾಲೆ ಪಿಲ್ಲರ್ಗಳೇನವಲ್ಲ ಅದನ್ನು ಕೂಡ ಕಲ್ಲಿನ ಲಿಂದನೇ ನಿರ್ಮಾಣ ಮಾಡಿರ್ತಾರೆ. ನೋಡ್ತಾ ಇದ್ರೆ ಏನು ಅದ್ಭುತವಾಗಿ ನಿರ್ಮಾಣ ಮಾಡಿದರೆ ಗೋಪುರ ನೋಡ್ಬೋದು. ನೋಡಿ, ಎದುರುಗಡೆ ಗೋಪುರ ಏನು ಸುಂದರವಾಗಿ ಕಾಣಿಸ್ತಾ ಇದೆ. ನೋಡಲು ಎರಡು ಕಣ್ಣುಗಳು ಸಾಲಲ್ಲ, ಅಷ್ಟು ಸೂಪರಾಗಿ ಕಟ್ಟಿದ್ದಾರೆ ಗೋಪುರ. ಆದರೆ ಎಲ್ಲ ಶಿಥಿಲಾವಸ್ಥೆಯಲ್ಲಿದ್ದಾವೆ. ಆದರೆ ಇಲ್ಲಿ ತನಕ ಉಳಿದಿದ್ದೆ ದೊಡ್ಡ ವಿಚಾರ. ನೋಡ್ತಾ ಇದ್ರ ನಿಮಗೆ ಇಲ್ಲೊಂದು ಅದ್ಭುತ ತೋರಿಸ್ತೀನಿ, ಬನ್ನಿ ನೋಡೋಣ. ಹನ್ನೆರಡು ಕಲ್ಲಿನ ಕಂಬದ ಮಂಟಪ ನೋಡ್ತಾ ಇದ್ದೀರಾ, ಏನು ಅದ್ಭುತವಾಗಿ ಕಾಣಿಸ್ತಿದೆ ಅಂತ. ಇಲ್ಲಿಂದ ಡೈರೆಕ್ಟ್ ನೋಡಿದರೆ ವಸಂತ ಮಂಟಪ ಕಾಣಿಸುತ್ತೆ. ಮತ್ತು ಈ ಕಡೆ ಪಕ್ಕದಲ್ಲೊಂದು ಕಲ್ಲಿನ ಮೇಲೆ ಒಂದು ಲಾಂಛನ ಕೆತ್ತಿದ್ದಾರೆ, ಕುದುರೆ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ. ಅದು ಏನಂತ ತಾವು ಕಮೆಂಟಲ್ಲಿ ತಿಳಿಸ್ಬೋದು. ನೋಡ್ತಾ ಇದ್ದೀರಾ, ಕುದುರೆ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ, ಲಾಂಛನ ಕೈಯಲ್ಲಿದೆ, ತೋರಿಸ್ತಾ ಇದ್ದಾರೆ ನೋಡಿ.